ದೇಸಿ ತಳಿನಲ್ಲೇ ನಿಮ್ಗೆ 20 ಲೀಟ್ರ್ ಕೊಡೋ ಹಸು ನಾನು ಕೊಡಿಸ್ತೀನಿ ಸರ್.
ಹಾಂ
ನೀವು ಯಾಕೆ HF ಜರ್ಸಿಗೆ ಹೋಗ್ತೀರಾ? ಜರ್ಸಿ ಹಸು ನಿಮ್ಗೇನು ಬೆಳಗ್ಗೆ ಒಂದು 7 ಲೀಟ್ರು ಅಥವಾ ಸಂಜೆ ಒಂದು 8 ಲೀಟ್ರ್ ಕರಿಬೋದು, 15 ಲೀಟ್ರ್ ಕರಿಬೋದು, 20 ಲೀಟ್ರ್ ಕರಿಯತ್ತಾ?
ಹೌದು.
ಬನ್ನಿ, ನಮ್ಮ ಗೋಶಾಲೆನಲ್ಲಿದೆ 20ರಿಂದ 25 ಲೀಟ್ರ್ ಕರಿಯೋ ನಾಟಿ ಹಸುಗಳೇ ಕೊಡ್ತೀನಿ.
ಹಾಂ
ಗಿರ್ ಹಸುಗಳು ಅಷ್ಟೇ, ಎಲ್ಲ ಇಲ್ಲಿಂದಾಗೆಲ್ಲ ಬ್ರೆಜಿಲ್ ಕರ್ಕೊಂಡೋದ್ರು. ಅಲ್ಲಿ ದಿನಕ್ಕೆ 60ರಿಂದ 50ರಿಂದ ಲೀಟ್ರ್ ಗಂಟ, ಕನಿಷ್ಠ 50 ಲೀಟ್ರ್ ಕರಿಯೋ ಹಸುಗಳಿದೆ. ಆ ರೀತಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಮ್ಮವ್ರು ಯಾಕೆ ಮಾಡ್ತಾಯಿಲ್ಲ?
ಎಲ್ಲ.
ಈ ರೀತಿ ಭುಜ ಇದ್ದರೆ ಸೂರ್ಯನ ಬಿಸಿಲು ಬಿದ್ದರೆ ಇದರಲ್ಲಿ ಸೂರ್ಯಕೇತು ನಾಡಿ ಅಂತಾರೆ ಇದನ್ನ.
ಹಾಂ ಹಾಂ
ಇದರಲ್ಲಿ ವಿಟಮಿನ್ ಡಿ ಹೋದರೆ ಹಾಲು ಕೊಡೋ ಹಸುನಲ್ಲಿ ಹಾಲಲ್ಲಿ ಬರುತ್ತೆ, ವಿಟಮಿನ್ ಡಿ ಉತ್ಪಾದನೆ ಆಗುತ್ತೆ ನಾಟಿ ಹಸುಗಳಲ್ಲಿ.
ಹಾಂ
ಅದೇ ನೀವು HF ಜರ್ಸಿಗೆ ಹೋದರೆ ನೋಡಿ ಈ ರೀತಿ ಯಾವುದ್ರಲ್ಲೂ ಹಂಪೆ ಇರಲ್ಲ.
ಹಂಪೂರೆಲ್ಲ ಸರ್ ಬಿಸಿಲ ಕಟ್ಟಾಗಿ ತಡ್ಕೊಳ್ಳೋದಿಲ್ಲ.
ಇದು ನೋಡಿ ದೇಶಿ ಹಸುಗಳು ನೋಡಿ, ಇಂಥ ಬಿಸಿಲಲ್ಲಿ ಪಾಪ ನನ್ನಲ್ಲಿ ಒಂದು 20 ಆಯಿತು ಅಂದರೆ ಒಂದೊಂದು ಹಳ್ಳಿಗೆ ಒಂದೊಂದು ಕೊಡೋಣ ಅಂತ ಮುಂದಿನ ಉದ್ದೇಶ.
ಏಜ್ ಎಷ್ಟಾಗಿರ್ತದೆ ಇದು?
ಹಣ ಎರಡಲ್ಲು
ಹಾಂ, ಎರಡು.
ಎರಡಲ್ಲು ಓರಿ,
ಸಕ್ಕತ್ತಾಗಿದೆ ಓರಿ ಮಾತ್ರ.
ಬಿತ್ತನೆ ಓರಿ.
ಸರ್ ನೀವು ಏನು ಹೆಂಗೆ ಅಂತ ಈಗ ಇಷ್ಟು ದೊಡ್ಡ ಎತ್ತುಗಳು ಗುದ್ದಾಕ್ ಬರೋದು ಮತ್ತೆ ಹತ್ರ ಬಿಟ್ಕೊಳ್ಳೋದಿಲ್ಲ.
The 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 ಹೌದು ಸರ್. ಹಾಂ ಹೌದು ಸರ್.
ಸೊ ನೀವು ಬಂದು ಮುಟ್ಟಿದಂಗೆನೆ ಆ ಸುಮ್ಮನೆ ಬಂದು ಭಯ
ಸರ್, ಅವು ನಾವು ಹಂಗಂತೀವಿ, ನಾಟಿ ಹಸುಗಳು ಭಾಳ ಏನೋ ಸೂಕ್ಷ್ಮತೆ ಇರ್ತವೆ.
ತುಂಬ ರಫ್ ಅಂತ ಇರ್ತಾರೆ.
ನಮ್ಮ ಸ್ಮೆಲ್ ಹಿಡಿದು ಬಿಡ್ತವೆ ಅವು. ಈಗ ನಾವು ಹಸುಗಳು ಸಾಕಿರ್ತೀವಿಲ್ಲ, ನಮ್ಮ ಬಟ್ಟೆ ನಾವು ಸಗಣಿ ವಾಸನೆ ಇರ್ತವೆ, ಗಂಜಲ ವಾಸನೆ ಇರ್ತವೆ, ಅವು ಗೊತ್ತಾಗ್ಬಿಡುತ್ತೆ ಸರ್.
ಹಾಂ ಹಾಂ
ಇದೇ ಹೊಸಬ್ರು ಬರಲಿ ಬಿಡಲ್ಲ.
ಹಾಂ ಹೌದು, ಹೊಸಬ್ರು ಬಂದರೆ.
ಇದ್ರಲ್ಲಿ ಆಯಾ ಹಸುಗಳು ಇರ್ಬೋದು, ಇಲ್ಲ ಅಂತ ಹೇಳಲ್ಲ.
ಹಾಂ
ನಾವು ಯಾವ್ಯಾವ ಹಸುಗಳು ಹೋಗಲಿ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲೇ ಹೋಗಲಿ ಏನೂ ಮಾಡಲ್ಲ.
ಹೌದೌದು ಎಲ್ಲ.
ನಾವೇನೋ ಸ್ವಂತ ಹುಟ್ಟಿ ಕರುಗಳಿಂದ ಸಾಕಿರೋ ಥರ ಇರ್ತವೆ ಅವು ಪಾಪ.
ಅದೇ ಸರ್, ಈಗ ಬಂದೆ 15 ದಿನ ಅಂತ ಹೇಳ್ತಿದ್ದೀರಾ.
ಅಷ್ಟೇ ಸರ್, 15 ದಿನ ಆಯಿತು.
ಸೊ ಕೆಲವರು ಮನೆಯಲ್ಲಿ ವರ್ಷಗಟ್ಟಲೆ ಸಾಕಿರೋ ಅದಕ್ಕೆ ಅಭ್ಯಾಸ ಆಗಿರಲ್ಲ.
ನಿಜ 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 ನಿಜ.
ಸೊ ನಿಮಗೆ ಏನು ಮಾಡಿದ್ರೆ ನೋಡಿ ಆರಾಮ್ ಮೈ ಸೋಸ್ಕೊಂತ ಐತೆ.
ಏನೋ ಸರ್ ದೇವ್ರ ದಯೆ, ನಮ್ದೇನಿಲ್ಲ.
ಅದೇ.
ಒಳ್ಳೆ ಬಿತ್ತನೆ ಬೀಜದ ವರಿ ಅಷ್ಟು ಸಾಧು ಇದೆ
ಹಾಂ ಹೌದು.
ನೋಡಿ. ಇದೆಲ್ಲ ನಮ್ಮ ಹಳ್ಳಿಕಾರು
ಹಾಂ, ಯಾವ ತಳಿ ಸರ್?
ಸರ್. ಇದು ಸ್ವಲ್ಪ ಗಿರ್ ಮಿಶ್ರಣ ಇದೆ ಸರ್. ಇದು ದೇಶಿ ತಳಿನಲ್ಲೇ ಗಿರ್ ಮಿಶ್ರಣ ಇದೆ ಇದು.
ಗಿರ್ ಗಿರ್ ಇದ್ದಂಗೆ ಐತೆ. ಹೌದು. ಹಾಂ, ನಿಮ್ಗೆ ಗೊತ್ತಾಗ್ಬಿಡುತ್ತಲ್ಲ ಅದು ಹಸು ಆಯೋದಕ್ಕೆ ಬರುತ್ತೋ ಇಲ್ವಾ ಅಂತ.
ಸರ್ ನನಗೇನೋ ಸದ್ಯಕ್ಕೆ ಒಂದು ಆಯ್ತಾ ಇಲ್ಲ ಸರ್.
ಹಾಂ
ನೀವೇ ನೋಡ್ತಾ ಇದ್ದೀರಾ, ಯಾವ ಹಸುನಾರು ಮುಟ್ಟಿ ಅಂದರೆ ಹೋಗಿ ಮುಟ್ತೀನಿ.
ಹೌದು, ಅವ್ರು ನೋಡ್ರೆ.
ನನಗೇನೋ ಭಯ ಇಲ್ಲ. ಏನೋ ಮೂಕ ಪ್ರಾಣಿಗಳ ಮೇಲೆ ನಮಗೂ ಪ್ರೀತಿ ಇದೆ, ನಮ್ಮ ಮೇಲೆ ಅವಕ್ಕೂ ಪ್ರೀತಿ ಇದೆ.
ಹಾಂ, ಇನ್ನು ನಮ್ಮ ದೇಶಿ ಹಸುಗಳು
ನಾವು ಯಾವ ರೀತಿ ಅದನ್ನ ಪ್ರೀತಿ ಮಾಡ್ತೀವೋ ಅವು ಆ ರೀತಿ ನಮ್ಮನ್ನು ಮಾಡ್ತವೆ ಸರ್.
ಅದೇ ರೀತಿ ಪ್ರೀತಿ ಮಾಡಿ. ಹಾಂ,
ಇನ್ನೇ ನಾವೇನು ಹುಟ್ತಾ ಸಾಕಿಲ್ಲ, ಇವೆಲ್ಲ ಕಸಾಯಖಾನೆಗೆ ಹೋಗಿರೋ ಬಂದಿರೋ ಬರೀ ಒಂದು 15 ದಿನದಿಂದ ಸಾಕಿರೋದು
ಏನು ಸರ್ ಭುಜ ಹಂಗಾಗಿದೆ ಅದು ಸೈಡ್ಗೆ?
ಸರ್. ಇದೇನಿಲ್ಲ, ಯಥೇಚ್ಛವಾಗಿ ಬೆಳೆದಿದೆ, ಅದಕ್ಕೆ ಬೆಂಡಾಗಿದೆ ಅಷ್ಟೇ, ಏನಾಗಲ್ಲ ಅದು, ಏನಾಗಲ್ಲ.
ಹಾಂ, ಏನಾಗಲ್ಲ. ಕೆಲವರು ರೈತರು ಈ ಥರ ಭುಜ ವಾಲಿದ್ರೆ ಅದು ತಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಇಲ್ಲ ಸರ್, ಆ ರೀತಿ ಏನಾಗಲ್ಲ. ಹಸುಗಳಿಗೇನೋ ಸ್ವಲ್ಪ ಎತ್ತು ಕೊಂಬಿರಬೇಕು, ನಗ ಇಡಲಿಕ್ಕೆ ಇದಿರ್ಬೇಕು ಅಷ್ಟೇ.
ಹಾಂ ಹಾಂ, ಹೆಗ್ಲಿರ್ಬೇಕು.
ಹೌದು, ಭುಜ ಇದ್ರೆ ಏನಾಗತ್ತೆ, ನೆಗಲು ಹಿಂದಕ್ಕೆ ಹೋಗಲ್ಲ ನಗ.
ಹಾಂ ಹಾಂ
ಕೊಂಬಿದ್ರೆ ಕರೆಕ್ಟಾಗಿ ಹಿಡ್ಕೊಳತ್ತೆ.
ಹೌದೌದು.
ಇದು ಯಾವ ನಾಟಿ ಹಸು ಇದು?
ಹಾಂ, ಇದು ನಾಟಿ ಹಸುನೇ, ಹಳ್ಳಿಕಾರೆ, ಎರಡಲ್ಲು
ಹಳ್ಳಿಕಾರ. ನೋಡ್ರಿ ಅನ್ಸುತ್ತೆ ಸುಮ್ಮನೆ ಎಷ್ಟು ಚೆನ್ನಾಗಿದೆ
ಬೀಜದೋರಿಗಳು ಸರ್ ಇವೆಲ್ಲ.
ಬೀಜದವ್ರು ಹೆಂಗಿದೆ ಅಂದ್ರೆ ಅಷ್ಟು ಭಯ ಬೀಳ್ತಿದ್ದಾರೆ ಇವನ್ನೆಲ್ಲ,
ಸಿಕ್ಕಾಪಟ್ಟೆ ಭಯ ಬೀಳಿಸ್ಬಿಟ್ಟಿದ್ದಾರೆ. ಒಂದೇ ಗಾಡಿನಲ್ಲಿ ಹಾಕಿ ಹಾಕಿ ಅವು ಗಾಬರಿ ಬಿದ್ದೋಗಿದ್ದಾವೆ.
ಗಾಬರಿ ಬಿದ್ದೋಗಿದ್ದಾರೆ. ನಾವು
ಜನ ನೋಡ್ರೇ ಭಯ ಆಗೋ ವಾತಾವರಣ ಆಗೋಗಿದೆ ಅವಕ್ಕೆ.
ಅದೇ ಅದೇ ಎಲ್ಲ ನೋಡಿರೋ ಪಾಪ.
ಹಾಂ, ಮುಂಚೆಯಿಂದ ನಮ್ಮ ತಂದೆ ರೈತರು, ಅವರು ಎತ್ತುಗಳೆಲ್ಲ ಕಟ್ಟಿ ತೋಟ ಎಲ್ಲ ಮಾಡಿ ವ್ಯವಸಾಯ ಮಾಡಿರೋರು.
ಹಾಂ
ನಾನೇನೋ ಮನೆ ಹತ್ರ ಗೋಶಾಲೆ ಇದೆ, ಅಲ್ಲಿರೋ ಹಸುಗಳು ನೋಡ್ಕೊಂಡು ನಾನು ಇರ್ತೀನಿ, ತೋಟದ ಕಡೆ ನಾನು ಅಷ್ಟು ಬರೋಲ್ಲ.
ಹಾಂ
ಅವರೇ ಪಾಪ ತೋಟ ಎಲ್ಲ ಇಲ್ಲೆಲ್ಲ ಸಾವಯವ ತರಕಾರಿ ಎಲ್ಲ ಬೆಳೀತಾರೆ.
ಹಾಂ
ಇಲ್ಲಿರೋ ಎತ್ತುಗಳಿಗೆಲ್ಲ ಅವರೇ ಈಗ ಸದ್ಯಕ್ಕೆ ನೋಡ್ತಾ ಇರೋದು, ಲೇಬರ್ ಕೂಡ ಇಲ್ಲ.
ಹಾಂ
30 ಎತ್ತಿಗೂ ಪಾಪ ನಮ್ಮ ತಂದೆಯವ್ರು ಈ ವಯಸ್ಸಲ್ಲೂ ಇವಕ್ಕೆಲ್ಲ ಮೇವು ನೀರೆಲ್ಲ ಇಟ್ಟು ಚೆನ್ನಾಗಿ ನೋಡ್ಕೊತ ಇದ್ದಾರೆ.
ಹಾಂ ಹಾಂ
ಸಂಜೆ ಆದರೆ ಸೊಳ್ಳೆಗಳಿರೋದ್ರಿಂದ ಹೊಗೆ ಕೂಡ ಹಾಕ್ತಾಯಿದ್ದಾರೆ, ಹುಲ್ಲು ಬೆರಣಿ ಎಲ್ಲ ಹಾಕಿ.
ಹಾಂ ಓಹೋ ಹಾಂ
ರಾತ್ರಿ ಆದರೆ ಸೊಳ್ಳೆ ಜಾಸ್ತಿ, ಇದು ಓಪನ್ ಪ್ಲೇಸು.
ಹೌದು.
ಅದರಿಂದ ಅರ್ಜೆಂಟಾಗಿ ನೀನು ಕೊಟ್ಟಿಗೆ ರೆಡಿ ಮಾಡಿ, ಇಲ್ದಿರ ಫಸ್ಟ್ ಇದನ್ನ ಕೊಟ್ಟು ಕಳಿಸು, ನಾನು ನೋಡೋಕ್ಕಾಗಲ್ಲ ಅಂತ ನನ್ನ ಮೇಲೆ ಗಲಾಟೆ ಮಾಡ್ರು ಒಂದು ವಾರದಿಂದ.
ಹಾಂ ಹಾಂ
ನೋಡಿ ಹಳ್ಳಿ ಕಾರು ಎಂಥ ಬೀಜದ ಹೋರಿ ಇದೆ ನೋಡಿ ಇಲ್ಲಿ.
ಸರ್, ಈಗ ಇಷ್ಟೆಲ್ಲ ಹಳ್ಳಿಕಾರಿ ಮತ್ತು ಇನ್ನೊಂದು ಯಾವ್ದಾದ್ರು ಕಿಲಾರಿ ಇದೆ ಅಂತಂದ್ರಲ್ಲ.
ಕಿಲಾರಿ ಸರ್, ಎರಡು ನಮ್ಮ ಸ್ಟೇಟ್ದೆ.
ಹಾಂ, ಸೆಮೆನ್ಸ್ ಬೇಕಂದ್ರೆ ಇಲ್ಲಿ ಬಂದು ಆರಾಮಾಗಿ ತಗೊಂಡೋಗ್ಬೋದು, ಬಿಡಿಸ್ಕೊಂಡು ಮತ್ತೆ.
ಎಸ್, ಸೆಮೆನ್ಸ್ಗಾನ ನೀವು ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗ್ಬೋದು ಖುದ್ದಾಗಿ ನೇರವಾಗಿ.
ಹಾಂ ಹಾಂ
ಸೆಮೆನ್ಸ್ ಬೇಕು ಅಂದ್ರೆ ಸೆಮೆನ್ಸು ಕೊಡ್ತೀನಿ, ಏನು ತೊಂದರೆ ಇಲ್ಲ.
ಹಾಂ
ನಮ್ಮಲ್ಲಿ 18 ತಳಿದು ಇದೆ.
18 ಐದು ಇದೆ,
ಹಾಂ ನೋಡಿ ಹೇಗಿದೆ ಇದು ಬೀಜದೋರಿ, ಇನ್ನು 4 ಕಲ್ಲು.
ಸಕ್ಕತ್ತಾಗಿದೆ. ಹಾಂ,
ಬಾ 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 ಸರ್, ಇದು ಈ ಕಡೆ ಆಗಿದೆ ಸರ್, ಕಡೆ ಆಗಿದೆ.
ಎಷ್ಟೆಲ್ಲ ಸರ್ ಇದು? ಕಡೆ ಎಲ್ಲ ಏನಾಗಿದೆ ಅಂದರೆ HF Jersey ಎಲ್ಲ ಹಳ್ಳಿ ಕಡೆಯಲ್ಲೂ ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ ಸರ್.
ಅದೇ ನಮ್ಮ ದೇಶೀಯ ಹಸುಗಳೆಲ್ಲ ಫಾರಿನ ತಗೊಂಡೋಗಿ ಅಲ್ಲಿ ಎಲ್ಲ.
ಹಾಂ ಸರ್, ಈಗ ಮೊನ್ನೆ ನಿಮ್ಮ ಶೈಲೇಶ್ ಹೊಳ್ಳದವ್ರು ಒಂದು ವಿಜಯ ಕರ್ನಾಟಕದಲ್ಲೋ ವಿಜಯವಾಣಿನಲ್ಲೋ ಪತ್ರಿಕೆನಲ್ಲಿ ಹಾಕಿದ್ರು ಒಂಗೋಲ್ ತಳಿ ಅಂತ.
ಹಾಂ
ಅದು ನಮ್ಮ ನೆಲ್ಲೂರು ಆಂಧ್ರ ಪ್ರದೇಶದ್ದು.
ಹಾಂ
ಇವತ್ತಲ್ಲಿ ಬ್ರೆಜಿಲಲ್ಲಿ ಯಾವ ರೀತಿ ಫೇಮಸ್ ಆಗಿದೆ ಅಂದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಅಷ್ಟು ತಳಿ ನೀಟಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. 40 ಲಕ್ಷ ಒಂದು ಓರಿ ಮಾರಾಟ ಮಾಡಿದ್ದಾರೆ.
ಅಬ್ಬಬ್ಬ. ಹಾಂ,
ಹಾಂ, ಗಿರ್ ಹಸುಗಳು ಅಷ್ಟೇ, ಎಲ್ಲ ಇಲ್ಲಿಂದಾಗೆಲ್ಲ ಬ್ರೆಜಿಲ್ ಕರ್ಕೊಂಡೋದ್ರು. ಅಲ್ಲಿ ಈಗ ದಿನಕ್ಕೆ 60ರಿಂದ 50ರಿಂದ ಲೀಟ್ರ್ ಗಂಟ, ಕನಿಷ್ಠ 50 ಲೀಟ್ರ್ ಕರೆಯೋ ಹಸುಗಳಿದೆ. ಆ ರೀತಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಮ್ಮವ್ರು ಯಾಕೆ ಮಾಡ್ತಾಯಿಲ್ಲ?
ಎಲ್ಲ ಈಗ ಫಾರಿನ್ ಹಸುಗಳು ಮೊರೆ ಹೋಗ್ತಾರೆ, ಬಟ್ ನಮ್ಮ ಅಲ್ಲರೂ ನಮ್ಮ ದೇಶದ ಹಸುಗಳು.
ಹಾಂ ಸರ್, ಅವ್ರಿಗೆ ಗೊತ್ತಾಗಿದೆ ಏನಿದೆ ನಮ್ಮ ದೇಶದ ತಳಿನಲ್ಲಿ. ನೋಡಿ, ಈ ರೀತಿ ಭುಜ ಇದ್ದರೆ ಸೂರ್ಯನ ಬಿಸಿಲು ಬಿದ್ದರೆ ಇದರಲ್ಲಿ ಸೂರ್ಯಕೇತು ನಾಡಿ ಅಂತಾರೆ ಇದನ್ನ.
ಹಾಂ ಹಾಂ
ಇದರಲ್ಲಿ ವಿಟಮಿನ್ ಡಿ ಹೋದರೆ ಹಾಲು ಕೊಡೋ ಹಸುನಲ್ಲಿ ಹಾಲಲ್ಲಿ ಬರುತ್ತೆ, ವಿಟಮಿನ್ ಡಿ ಉತ್ಪಾದನೆ ಆಗುತ್ತೆ ನಾಟಿ ಹಸುಗಳಲ್ಲಿ.
ಹಾಂ
ಅದೇ ನೀವು HF ಜೆರ್ಸಿಗೆ ಹೋದರೆ ನೋಡಿ ಈ ರೀತಿ ಯಾವುದ್ರಲ್ಲೂ ಹಂಪೆ ಇರಲ್ಲ.
ನಮ್ಮೂರೆಲ್ಲ ಸರ್ ಬಿಸಿಲ ಕಟ್ಟಾಗಿ ತಡ್ಕೊಳ್ಳೋದಿಲ್ಲ.
ಹಾಂ, ಇದು ನೋಡಿ ದೇಶಿ ಹಸುಗಳು ನೋಡಿ, ಇಂಥ ಬಿಸಿಲಲ್ಲಿ ಪಾಪ 15 ದಿನದಿಂದ ಇದೆ.
ಹಾಂ ಹಾಂ
ಇದಕ್ಕೆ ಶೆಡ್ ಇಲ್ಲ ಅಂದ್ಬಿಟ್ಟು ಏನೋ ಈಗ ನಾವು ರೆಡಿ ಮಾಡ್ತಾಯಿದ್ದೀವಿ. ಬಟ್ ನೋಡಿ, ಆದರೂ ಪಾಪ 15 ದಿನದಿಂದ ಇಂಥ ವಯಸ್ಸಾಗಿರೋ ಕೂಡ ಪಾಪ ಇದ್ದಾವೆ, ಒಂಚೂರು ಬಾಯಿ ಬಿಡ್ತಾಯಿಲ್ಲ.
ಹಾಂ ಹೌದು.
ಮೊದಲು ಸೀಮೆ ಹಸುಗಳು ಸಾಕಿದ್ರೆ HF.
Sir, ಸೀಮೆ ಹಸು ತಂದು ಈ ರೀತಿ ಬಿಟ್ಬಿಟ್ಟಿದ್ರೆ ನಮ್ಗೆ ಇಲ್ಲಿ ಇಷ್ಟೊತ್ತಿಗೆ ಒಂದು ಹಸುದು ಉಳಿತಾ ಇರಲಿಲ್ಲ ಸರ್.
ಆ ಬಿಸಿಲಿಗೆ ಹೋಗ್ಬಿಟ್ಟಿರೋದು.
ಹೋಗ್ಬಿಟ್ಟಿರೋ ಬಾಯಿ ಬಿಟ್ಟು ಬಿಟ್ಟು ನೀರಿಗೆ ಇದಾಗೋಗಿರೋ.
ಈಗ ಇದು ಏನೋ ರೈತರೆಲ್ಲ HF ಸಾಕ್ತಾರಲ್ಲ ಹಾಲ್ಗೋಸ್ಕರ ಮತ್ತೆ ಏನೋ ಹಣಕಾಸಿನಗೋಸ್ಕರ, ಅದಕ್ಕೇನಾದ್ರು ಏನೇ?
ಹೌದು ಸರ್, ನಾನು ವೈಯಕ್ತಿಕವಾಗಿ ಹೇಳೋದು ಅಂದರೆ ಯಾರೇ HF Jersey ರೈತರೇ ಸಾಕಲಿ, ನೀವು ಅದನ್ನ ಸಾಕೋದು ತುಂಬ ವೇಸ್ಟು.
ಹಾಂ
ಯಾಕೆಂದರೆ ದೇಸಿ ತಳಿನಲ್ಲೇ ನಿಮ್ಗೆ 20 ಲೀಟ್ರ್ ಕೊಡೋ ಹಸು ನಾನು ಕೊಡಿಸ್ತೀನಿ ಸರ್.
ಹಾಂ
ನೀವು ಯಾಕೆ HF ಜರ್ಸಿಗೆ ಹೋಗ್ತೀರಾ? ಜರ್ಸಿ ಹಸು ನಿಮ್ಗೇನು ಬೆಳಗ್ಗೆ ಒಂದು 7 ಲೀಟ್ರು ಅಥವಾ ಸಂಜೆ ಒಂದು 8 ಲೀಟ್ರ್ ಕರಿಬೋದು, 15 ಲೀಟ್ರ್ ಕರಿಬೋದು, 20 ಲೀಟ್ರ್ ಕರಿಯತ್ತಾ?
ಹೌದು.
ಬನ್ನಿ, ನಮ್ಮ ಗೋಶಾಲೆನಲ್ಲಿದೆ 20ರಿಂದ 25 ಲೀಟ್ರ್ ಕರಿಯೋ ನಾಟಿ ಹಸುಗಳೇ ಕೊಡ್ತೀನಿ, ತರಿಸ್ಕೊಡ್ತೀನಿ.
ಹಾಂ
ನಮ್ಮ ಹತ್ರ ಇರೋವೇ ಕೊಡಬೇಕು ಅಂತೇನಿಲ್ಲ, ನೀವು ಮಾಡಲಾಗಿ ಬಂದು ನೋಡ್ಬೋದು ಯಾವ ರೀತಿ ಕರಿಯತ್ತಪ್ಪ, ಯಾವ ರೀತಿ ಇವ್ರ ದೇಶಿ ಹಸು ಇದೆ.
ಹಾಂ ಹಾಂ
ಉಚಿತವಾಗಿ ಸಲಹೆ ಕೊಡ್ತೀನಿ, ತರಿಸ್ಕೊಡ್ಲಿಕ್ಕೂ ನಾನು ನಿಮ್ಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ತರಿಸ್ಕೊಡ್ತೀನಿ. ಬೇಕಾಗಿರೋ ರೈತರು ಸಾಕೋರು ಇಂಟ್ರೆಸ್ಟ್ ಇದ್ದರೆ ಏನು ಹಸು ಆಗ್ತದೋ ಬೆಲೆ ಕೊಟ್ಟು ತೊಗೊಬೋದು. ನಮ್ಮ ಗೋಶಾಲೆಯಲ್ಲಿರೋದು ನಾನು ಯಾರಿಗೂ ಕೊಡಲ್ಲ. ನಾನು ಇನ್ನೂ ತಳಿ ಅಭಿವೃದ್ಧಿ ಮಾಡೋಕ್ಕೆ ಮಾಡ್ತಾಯಿದ್ದೀನಿ. ನನ್ನಲ್ಲಿ ಒಂದು 20 ಆಯಿತು ಅಂದರೆ ಒಂದೊಂದು ಹಳ್ಳಿಗೆ ಒಂದೊಂದು ಕೊಡೋಣ ಅಂತ ಮುಂದಿನ ಉದ್ದೇಶ. ಈಗ ಸದ್ಯಕ್ಕೆ ಕೊಡ್ಲಿಕ್ಕೆ ಬರ್ತಾರೆ, ಕರು ಕೊಡಿ ಅಂತಾರೆ.
ಅದೇ.
ನಾವು ಅದು ಬ್ರೀಡ್ ಮಾಡ್ಲಿಕ್ಕೆ ತಂದಿರ್ತೀವಿ, ಸಾಕ್ತಾ ಇರ್ತೀವಿ ಇಷ್ಟಪಟ್ಟು, ಅದನ್ನೇ ಕೇಳ್ತಾ ಇರ್ತಾರೆ.
ಹೌದು.
ಆದರೂ ಹೋದ ವರ್ಷ ಸುಮಾರು ಒಂದು 25 ಒಳ್ಳೊಳ್ಳೆ ತಳಿಗಳು ಕೊಟ್ಟಿದ್ದೀನಿ.
ಹಾಂ
ಈಗಿನ ಒಂದು 2-3 ವರ್ಷ ಹೋದರೆ ಕೊಡ್ಬೋದು.
ಹಾಂ. ಈಗ ದೇಶಿ ಹಸುಗಳು 20 ಲೀಟರ್ ಗಟ್ಟಲೆ ಕೊಡ್ತವೆ ಅಂತ ಹೇಳಿದ್ರಲ್ಲ, ಅದು ಪ್ಯೂರ್ ದೇಶಿ ಹಸುನ?
ಹೌದು ಸರ್. ಸರ್, ಪ್ಯೂರ್ ದೇಶಿ ಹಸು ಸರ್.
ರೈತರಿಗೆ ಅದೇ ಸರ್ ಅನುಮಾನ, ನಮ್ಮ ನಾಟಿ ಹಸುಗಳು ಅಷ್ಟೊಂದು ಹಾಲು ಕೊಡಲ್ಲ ಅಂಬೋದೇ.
ಸರ್, ಹಳ್ಳಿ ಕಾರಲ್ಲೇ ನನ್ನ ಹತ್ರ 9 ಲೀಟ್ರ್ ಕರೆಯೋ ಹಸು ಇದೆ.
ಓ
ಹಳ್ಳಿ ಕಾರಲ್ಲಿ ಬೆಳಗ್ಗೆ 5 ಲೀಟ್ರ್ ಕರೆಯುತ್ತೆ, ಸಂಜೆ 4 ಲೀಟ್ರ್ ಕರೆಯುತ್ತೆ. ಅದು ಒಂದು ಮಲೆ ಕರು ಬಿಟ್ಟು ಬೇಕಾದ್ರೆ ಪ್ರಾತ್ಯಕ್ಷಿತನೇ ನೋಡ್ಕೊಬೋದಲ್ಲ.
ಹಾಂ
ನಾನು ಸುಮ್ಮನೆ ಎಲ್ಲೋ ಬುಕ್ಕು ಫೇಸ್ಬುಕ್ಕಲ್ಲಿ ಹೇಳ್ಬಿಟ್ಟೆ, ಸುಮ್ಮನೆ ಎಲ್ಲೋ ನೋಡ್ದಿರೋ ಥಿಯರಿ ಥರ ಹೇಳ್ತಾ ಇದ್ದೀನಿ ಅನ್ನೋದಿಲ್ಲಲ್ಲ, ಪ್ರಾಕ್ಟಿಕಲ್ಲೇ ನೀವು ಬಂದು ನೋಡ್ಬೋದು.
ಹೌದು
ಕರೆಯೋ ಇದ್ದಾವೆ ಸರ್, ನಾವು ಅದನ್ನ ಉತ್ಪತ್ತನೆ ಮಾಡ್ಕೊಬೇಕು. ನಾವು ಆ ರೀತಿ ತಳಿ ಅಭಿವೃದ್ಧಿ ಮಾಡಿಕೊಂಡ್ರೆ ನಮ್ಮಲ್ಲೂ ಕರೀತಾ ಇರ್ತಾವೆ, ಮುಂದಿನ ಪೀಳಿಗೆಗೆ ಅವಕಾಶ ಆಗುತ್ತೆ.
ಹೌದು
ಈಗ ನನ್ನ ಹತ್ರ ಗಿರ್ ಹಸು ಇದೆ, 24 ಲೀಟ್ರ್ ಕರಿಯುತ್ತೆ. ರಾಟಿ ಇದೆ, ಲಾಸ್ಟ್ ಟೈಮ್ ನೀವೇ ನೋಡ್ರಿ 22 ಲೀಟ್ರ್ ಕರೀತು.
ಹೌದು ಹೌದು ಹೌದು
ಕಾಂಕ್ರೇಜ್ ಇದೆ, 18 ಲೀಟ್ರ್ ಕರಿಯುತ್ತೆ.
ಹೌದು.
ಆ ಥರ ತಳಿ ನಾವು ನೋಡಿ ನೋಡಿ ಡೆವಲಪ್ಮೆಂಟ್ ಮಾಡ್ಕೊಬೇಕಷ್ಟೇ.